ಇಪ್ಪತ್ತ ಒಂಬತ್ತು ಮೂವತ್ತು ಪರ್ಸೆಂಟ್ ಮಾತ್ರ.
ಇವರೇ ಇದ್ದಾಗ ಹಣಕಾಸಿನ ಆಯೋಗ ರಚನೆ ಆಗಿ ಇವರು ಇದ್ದಾಗಲೇ ಅದರ ಚರ್ಚೆ ಆಗಿದೆ ಮತ್ತು ಅದರ ಅಂತಿಮವಾದಂತಹ ಅಂತಿಮವಾದಂತಹ ಸಭೆಯಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಐದು ಜನ ಕಾಂಗ್ರೆಸ್ಸಿನ ಮಂತ್ರಿಗಳು ಐದು ಜನ ಕಾಂಗ್ರೆಸ್ಸಿನ ಮಂತ್ರಿಗಳು ಅಂತಿಮ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಸೊ ಹಾಗಾಗಿ ಹಣಕಾಸು ಆಯೋಗದ ಶಿಫಾರಸನ್ನು ಕೂಡ ನಿಷ್ಕ್ರಿಯಗೊಳಿಸಿ ಅದರ ಮುಖಾಂತರನೇ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಅವರು ಶಿಫಾರಸ್ನಲ್ಲಿ ಇರೋದು ನಲವತ್ತೊಂದು ಶೇಕಡ ಕೊಡಬೇಕು ಅಂತ.
ಇದೇ ಕೃಷ್ಣ ಬೈರೇಗೌಡರ ಸಮೇತವಾಗಿ ಪಾಲ್ಗೊಂಡಿದ್ದಾರೆ.
ವಾಸ್ತವ ಬರ್ತಾ ಇರೋದು ಬರೀ ಇಪ್ಪತ್ತ ಒಂಬತ್ತು ಪರ್ಸೆಂಟ್, ಇಪ್ಪತ್ತ ಏಳು ಪರ್ಸೆಂಟ್, ಹೆಚ್ಚು ಅಂದ್ರೆ ಬರೀ ಮೂವತ್ತು ಪರ್ಸೆಂಟ್ ರಾಜ್ಯಗಳಿಗೆ ಬರ್ತಾ
ಅವತ್ತು ಯಾವ ಚಕಾರ ಎತ್ತಲಿಲ್ಲ, ಅದರ ವಿರೋಧ ಮಾಡಲಿಲ್ಲ. ಅವತ್ತು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು, ಸೈಲೆಂಟ್ ಆಗಿದ್ರು.
ಹದಿನೈದನೇ ಹಣಕಾಸು
ಇದೆ.
ಆಮೇಲೆ
ಆಯೋಗದಲ್ಲಿ
ಕರ್ನಾಟಕ ನೂರು ರೂಪಾಯಿ ತೆರಿಗೆ ಕಟ್ಟಿದ್ರೆ ನಮಗೆ ಬರೀ ಹದಿಮೂರು ರೂಪಾಯಿ ವಾಪಸ್ ಬರ್ತಾ ಇದೆ.
ನಿಮಿಷ ಒಂದ್ ನಿಮಿಷ ಹದಿನೈದನೇ ಹಣಕಾಸು ಇವತ್ತು ಆಗಿ ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷ ಆದ್ಮೇಲೆ ಈಗ ಮತ್ತೆ ತಗಾದೆ ತೆಗಿತಿದ್ದಾರೆ.
ಬೇರೆ ರಾಜ್ಯಗಳೆಲ್ಲ ನೂರು ರೂಪಾಯಿಗೆ ನೂರು, ನೂರೈವತ್ತು, ಇನ್ನೂರು, ಮುನ್ನೂರು ರೂಪಾಯಿ ಕೊಡ್ತಾರೆ.
ಇದರ ಅರ್ಥ ಕೇವಲ ರಾಜಕಾರಣ, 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 ರಾಜಕಾರಣ ಬಿಟ್ಟರೆ ಏನಾಗುದಿಲ್ಲ.
ಆದ್ರೆ ದೇಶಕ್ಕಾಗಿ ತೆರಿಗೆಯನ್ನ ಕಟ್ತಾ ಇರ್ತಕ್ಕಂತ ಕರ್ನಾಟಕಕ್ಕೆ, ಅತಿ ಹೆಚ್ಚು ತೆರಿಗೆ ಕಟ್ತಕ್ಕಂತ ಕರ್ನಾಟಕಕ್ಕೆ ಅನ್ಯಾಯವೇ ಶಾಶ್ವತ ಆಗ್ಬಿಟ್ಟಿದೆ.
ಇದರಿಂದ ಏನು ಸಾಧನೆ ಆಗುದಿಲ್ಲ. ಹಣಕಾಸಿನ ಆಯೋಗ ಸರ್ವ ಸ್ವತಂತ್ರವಾಗಿ ಸಂವಿಧಾನ ಬದ್ಧ ರಚನೆವಾಗಿರುವಂತಹ ಒಂದು ಆಯೋಗ. ಕೇಂದ್ರ ಸರ್ಕಾರದ ಪಾತ್ರ ಇಲ್ಲ ಅಲ್ಲಿ, ಕೇಂದ್ರ ಸರ್ಕಾರದ ಪಾತ್ರ ಇಲ್ಲ.
ಈ ಶಾಶ್ವತ ಅನ್ಯಾಯದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಆದ್ರೂ ಕೂಡ ಕೇಂದ್ರವನ್ನ ಬ್ಲೇಮ್ ಮಾಡ್ತಾ ಇದ್ದಾರೆ. G S T G S T compensation ಹದಿನಾಲ್ಕು ಪರ್ಸೆಂಟ್
ಹಾಗಾಗಿ
ಅಧ್ಯಕ್ಷರೇ, ಬರ ಪರಿಹಾರ ಕೊಡೋದ್ರ ಬಗ್ಗೆ ನಾವು ಎಷ್ಟು ಪ್ರಸ್ತಾಪ ಮಾಡಿದ್ರು ಸಹಿತ ಅದ್ರ ಬಗ್ಗೆ
ಗ್ರೋತ್ ಯಾವುದೇ ರಾಜ್ಯ ಮಾಡದಿದ್ರು ಕಳೆದ ಐದು ವರ್ಷ ಹದಿನಾಲ್ಕು ಪರ್ಸೆಂಟ್ ಗ್ರೋತ್ಗೆ ಕಾಂಪನ್ಸೇಷನ್ ಅನ್ನ,
ಈಗ
ಚಕಾರ ಎತ್ತಾ ಇಲ್ಲ.
ತೆರಿಗೆ ಪರಿಹಾರವನ್ನ ಒಂದು ಲಕ್ಷ
ಬರ ಪರಿಹಾರ
ಈಗ ನಿಮ್ಮ ನಿಮ್ಮ
ಆರು ಸಾವಿರ
ಕೇಳೋದಕ್ಕೆ ನಾವು ಡೆಲ್ಲಿಗೆ ಹೋದ್ರೆ
ವಿಚಾರ ತಾವು ಹೇಳಿದ್ದೀರಿ.
ರೂಪಾಯಿಯನ್ನ ಇವತ್ತು
ಭಿಕ್ಷೆ ಕೇಳ್ತೇವೆ ಅಂತ ಹೇಳ್ತಾರೆ.
ನನಗೆ ಈಗ ಬಹುಶಃ ನಮ್ಮ ಕಾರ್ಯಕಲಾಪ ಮುಂದೆ ತಗೊಂಡು
ಬರ ಪರಿಹಾರ ಕೊಡದೇ ಇರ್ತಕ್ಕಂಥ
ಇವತ್ತು ರೈತರು
ಹೋಗ್ಬೇಕಾಗ್ತದೆ.
ಕೇಂದ್ರದ ವಿರುದ್ಧ ನಾವು ನಿಮ್ಮಾಗೆ ಸುಮ್ಮನೆ ಇರ್ಬೇಕಾ?
M S P M S ಪಿಗೆ ಕಾನೂನಿನ ಬಲ ಕೊಡಬೇಕು ಅಂತ ರೈತರು ಹೋರಾಟ ಮಾಡ್ತಾ ಇದ್ದಾರೆ.
ಕರ್ನಾಟಕದ ಹಿತರಕ್ಷಣೆ ಮಾಡೋದು ತಪ್ಪ, ಅನ್ಯಾಯನ?
ಹಾಗಾದ್ರೆ ಇವ್ರು ಹೇಳಿ, ರೈತರಿಗೆ ಅನ್ಯಾಯ ಆದ್ರೂ ಪರವಾಗಿಲ್ಲ ಅನ್ನೋ ಮಾತನ್ನ ಬಿಜೆಪಿ ಅವರು
ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಈ ನಮ್ಮ
ಅನ್ಯಾಯ ಮಾಡ್ತಾ ಇದ್ದಾರೆ, ದಾರಿ
ಒಪ್ಕೊಳ್ಳಿ. ಹಾಗಾದ್ರೆ
ಹೋರಾಟಕ್ಕೆ, ನಮ್ಮ
ತಪ್ಪಿಸ್ತಾ ಇದ್ದಾರೆ.
ಎಂ ಎಸ್ ಪಿ ಯಾಕೆ
ನಿರ್ಣಯಕ್ಕೆ
ಇದನ್ನ ನಾವು
ಕೊಡಬಾರದು
ಕೇಂದ್ರ
ಖಂಡಿಸ್ತೇವೆ.
ರೈತರಿಗೆ
ತಕ್ಷಣ
ಇದು ರಾಜಕೀಯ ಬಿಟ್ಟರೆ ಏನೂ
ಕಾನೂನಿನ ಬಲ?
ಸ್ಪಂದಿಸಬೇಕು.
ಇಲ್ಲ.
ಆ
ಎಂ ಎಸ್ ಪಿಗೆ
ಲೋಕಸಭಾ ಚುನಾವಣೆಯ
ಸ್ಪಂದಿಸುವಂತೆ
ಕಾನೂನಿನ ಬಲ
ಕಣ್ಣಿನಲ್ಲಿ
ನೀವು ಸಹಿತ
ಕೊಡಬೇಕು ಅನ್ನೋದು
ಇಟ್ಕೊಂಡು
ಪ್ರಯತ್ನ ಮಾಡಬೇಕು.
ನಮ್ಮ ನಿರ್ಣಯ.
ಅದನ್ನ ಬಿಟ್ಟು
ಎರಡೂವರೆ ವರ್ಷ ಆಗಿರುವಂತಹ
ಅದಕ್ಕೆ ವಿರೋಧ ಇಲ್ಲಲ್ಲ,
ಈ ರೀತಿ ರಾಜಕಾರಣ ಮಾಡಬೇಡಿ.
ಹಣಕಾಸಿನ ಬಗ್ಗೆ ಈಗ ಅವರ ವೈಫಲ್ಯವನ್ನ,
ರೈತರಿಗೆ ವಿರೋಧ ಮಾಡ್ತಾ ಇದ್ದಾರೆ ಇವರು.
ನ್ಯಾಯ ಅಂದ್ರೆ ಕರ್ನಾಟಕಕ್ಕೆ ನ್ಯಾಯ.
ರಾಜ್ಯ ಸರ್ಕಾರದ ಆರ್ಥಿಕತೆಯನ್ನು ಹಾಳು ಮಾಡಿ,
ನಿಮಗೆ ರಾಜಕೀಯ ನ್ಯಾಯ ಅಲ್ಲ,
ಈಗ
ತೆರಿಗೆ ಸಂಗ್ರಹವನ್ನು ವಿಫಲವಾಗಿ ಹಣಕಾಸಿನ
ಕರ್ನಾಟಕಕ್ಕೆ ನ್ಯಾಯ ಸಿಕ್ಕರೆ ಅದು ನಿಜವಾದ ನ್ಯಾಯ.
ಕಾರ್ಯದರ್ಶಿ ಅವರು,
ಪರಿಸ್ಥಿತಿಯನ್ನ ಹಾಳು ಮಾಡಿ ಇವತ್ತು
ಆ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತೀವಿ,
ಈಗ ನಾನು ಮತ್ತೊಮ್ಮೆ ತಾವೆಲ್ಲ
ಇವತ್ತು
ಆ ನ್ಯಾಯಕ್ಕಾಗಿ
ತಮ್ಮ ಆಸನಕ್ಕೆ ಹೋಗಿ
ಸುಳ್ಳನ್ನ ಹೇಳಿ ಅವರು ತಮ್ಮ
ನಿರ್ಣಯ ಮಾಡ್ತೇವೆ,
ಚರ್ಚೆ ಮಾಡುವ
ವೈಫಲ್ಯವನ್ನು ಮುಚ್ಚಿಕೊಳ್ಳುವ ಒಂದು ನಿರ್ಣಯವನ್ನು
ಆ ನ್ಯಾಯಕ್ಕಾಗಿ
ಸೋಮವಾರ ನಮ್ಮ ಉತ್ತರ ಕೊಡ್ತಾರೆ.
ತೆಗೆದಿದ್ದಾರೆ. ಇದನ್ನ ನಾವು ಖಂಡಿಸ್ತೇವೆ, ತೀವ್ರವಾಗಿ ಖಂಡಿಸ್ತೇವೆ.
ತಾವೆಲ್ಲ ತಮ್ಮ ಆಸನ ಸ್ವೀಕರಿಸಬೇಕಂತ ನಾನು ಕೇಳ್ಕೊಳ್ತೇನೆ.
ಇದು ರಾಜಕೀಯ ಪ್ರೇರಿತವಾಗಿರೋದು.
ಇಲ್ಲದೆ ನಾನು ನನ್ನ ಕಾರ್ಯಕಲಾಪವನ್ನು ನಾನು ಮುಂದೆ ತಕೊಂಡು ಹೋಗ್ಬೇಕಾಗ್ತದೆ.
ರಾಜ್ಯದ ಇತಿಹಾಸದಲ್ಲಿ ಯಾವ್ದಾದ್ರೂ ಒಂದು ಸರ್ಕಾರ ಹಣಕಾಸಿನ ವಿಚಾರದಲ್ಲಿ ಇಷ್ಟು ಕೆಳಮಟ್ಟದ ರಾಜಕಾರಣ ಮಾಡಿರುವಂತಹದ್ದು ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
ನಾನು ಮತ್ತೊಮ್ಮೆ ನಿಮ್ಮತ್ತೆಲ್ಲ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ತಾವೆಲ್ಲರೂ ತಮ್ಮ ಆಸನ ಸ್ವೀಕರಿಸಬೇಕು. ಕಾರ್ಯಕಲಾಪ ಮುಂದುವರಿಸಲಿಕ್ಕೆ ತಾವು ಅನುಕೂಲ.
ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ, ಇದನ್ನ ತೀವ್ರವಾಗಿ ಖಂಡಿಸ್ತೇವೆ.
ಪ್ರಶ್ನೋತ್ತರ ವೇಳೆ ಇದೆ, ಕಾಲಿಂಗ್ ಅಟೆನ್ಷನ್ ಇದೆ, ಅರವತ್ತೊಂಬತ್ತ ಚರ್ಚೆ ಮಾಡ್ಲಿಕ್ಕೆ ಕೆಲವು ವಿಚಾರಗಳಿದೆ,
ಇದನ್ನ ವಾಪಸ್ ತಗೋಬೇಕೆಂದು ಒತ್ತಾಯವನ್ನ ಮಾಡ್ತೇವೆ.
ಅಧ್ಯಕ್ಷರೇ, ಏನು ಮನ್ನಣೆ ಮಾಡಿದಾರೆ ಅದನ್ನ ವಾಪಸ್ ಪಡಿಬೇಕು.
ಎರಡು ಬಿಲ್ ಪಾಸ್ ಮಾಡ್ಲಿಕ್ಕಿದೆ. ಇದಕ್ಕೆಲ್ಲ ತಾವೆಲ್ಲ ಸಹಕಾರ ಕೊಡ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅಲ್ಲಿವರೆಗೂ ಈ ಸದನ ನಿಯಮಾವಳಿ ಪ್ರಕಾರ ನಡೀತಾ ಇಲ್ಲ. ಸದನ ನಿಯಮಾವಳಿ ಪ್ರಕಾರ ನಡೀತಾ ಇಲ್ಲ.
ಈಗ ಕಾರ್ಯದರ್ಶಿಯವರು ತನ್ನ ವರದಿಯನ್ನು ಸಲ್ಲಿಸುವುದು.
ಏನು ಮನ್ನಣೆ ಮಾಡಿದಾರೆ ಅದನ್ನ ವಾಪಸ್ ವಾಪಸ್ ಪಡಿಬೇಕು, ವಾಪಸ್ ಪಡಿಬೇಕು, ವಾಪಸ್ ಪಡೆಯುವವರೆಗೂ ನಮ್ಮ ಹೋರಾಟ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ರಾಜ್ಯಪಾಲರಿಂದ ಒಪ್ಪಿಗೆಯನ್ನು ಪಡೆದಿರುವಂತಹ ವಿಧೇಯಕದ ಪಟ್ಟಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಸಭೆ ಮುಂದಿನ ಕಾಗದ ಪತ್ರಗಳು ಸರ್ಕಾರದ ಪರವಾಗಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಭಾರತ ಸಂವಿಧಾನದ ಅನುಚ್ಛೇದ ಎರಡ್ನೂರ ನಲವತ್ಮೂರು ಒಂದು ಮತ್ತು ವೈ ರ ಮೇರೆಗೆ ಐದನೇ ರಾಜ್ಯ ಹಣಕಾಸು ಆಯೋಗದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರದಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಈಗ ವರದಿಯನ್ನು ಒಪ್ಪಿಸುವುದು
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಹೆಸರಿನ ಮುಂದೆ ಇರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಮಾನ್ಯ ಸದಸ್ಯ ಪತ್ರ ಕಳಿಸುವಾಗ ಸನ್ಮಾನ್ಯ ಸಿದ್ದರಾಮಯ್ಯ ಪರವಾಗಿ
ಮಾನ್ಯ ಉಪಮುಖ್ಯಮಂತ್ರಿಗಳ ಹೆಸರಿನ ಮುಂದೆ ಇರುವ ಕಾಗದಗಳನ್ನು ಮಂಡಿಸುತ್ತಿದ್ದೇನೆ. ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಹೆಸರಿನ ಮುಂದೆ ಇರುವ ಕಾಗದಗಳನ್ನು ಮಂಡಿಸುತ್ತಿದ್ದೇನೆ. ಗ್ರಾಮೀಣಾಭಿವೃದ್ಧಿ ಸಚಿವರ ಹೆಸರಿನ ಮುಂದಿರುವ ಕಾಗದಗಳನ್ನು ಮಂಡಿಸುತ್ತಿದ್ದೇನೆ. ಎನ್ ಚಲುವರಾಯ ಸ್ವಾಮಿ ಮಾನ್ಯ ಕೃಷಿ ಸಚಿವರ ಹೆಸರಿನ ಮುಂದೆ ಇರುವ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ವೆಂಕಟೇಶ್ ಅವರು,
ಮಾನ್ಯ ಸಭಾಧ್ಯಕ್ಷರೇ, ನಿಮ್ಮ ಹೆಸರಿನ ಮುಂದೆ ಇರುವ ಕಾಗದ ಪತ್ರಗಳನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಸುರ ತಂಗಡಗಿ,
ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಸಂಸ್ಕೃತಿ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಶ್ರೀ ಖ್ಯಾತಸಂದ್ರ ರಾಜಣ್ಣ,
ಮಾನ್ಯ ಸಹಕಾರ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಸುರೇಶ್ ಬಿ ಎಸ್,
ಮೀನುಗಾರಿಕೆ, ಬಂದರು ಮತ್ತು ಒಳನಾಡಿನ
ಅಲ್ಲ ಅಲ್ಲ ಶ್ರೀ ಮಾಂಕಲ್ ವೈದ್ಯ,
ಮಾನ್ಯ ಮಂಕಾಳ್ ವೈದ್ಯರ ಮೀನುಗಾರಿಕೆ, ಬಂದರು ಮತ್ತು ಒಳನಾಡಿನ ಜಲಸಾರಿಗೆ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
Doctor M C Sudha,
doctor M C Sudhakar ಉನ್ನತ ಶಿಕ್ಷಣ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
Shri S N Bosaraj,
ಮಾನ್ಯ ಸಣ್ಣ ನೀರಾವರಿ ಮಂತ್ರಿಗಳ ಹೆಸರಿನಲ್ಲಿ ಇರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
Channareddy Patak ವರದಿ ಒಪ್ಪಿಸುವುದು.
ಕರ್ನಾಟಕ ವಿಧಾನಸಭೆಯ ಸರ್ಕಾರಿ ಭರವಸೆಗಳ ಸಮಿತಿಯ ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲನೇ ವರದಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಓಕೆ, ಈಗ ಅರ್ಜಿಯನ್ನು ಒಪ್ಪಿಸುವುದು. ರುದ್ರಪ್ಪ ಮಾನಪ್ಪ.
ಈ ಅರ್ಜಿಯನ್ನು ಒಪ್ಪಿಸುತ್ತಿದ್ದೇನೆ.
ಈ ಕೆಳಕಂಡ ಅರ್ಜಿಗಳೆಲ್ಲ ಕೂಡ ಒಪ್ಪಿಸಿದ್ದೇವೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ವಿಧಾನಮಂಡಲ ಅನರ್ಹತಾ ನಿವಾರಣಾ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಈಗ ಶಾಸನ ರಚನೆ
ಮಾನ್ಯ ಅಧ್ಯಕ್ಷರೇ, ಈ ವಿಧೇಯಕವನ್ನ ಮಂಡಿಸುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆಯನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ವಿಧಾನಮಂಡಲ ಅನರ್ಹತಾ ನಿವಾರಣಾ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಈಗ ಸಚಿವರು ಮಂಡಿಸುವುದು.
ಸನ್ಮಾನ್ಯ ಅಧ್ಯಕ್ಷರೇ, ಇದೊಂದು ಸರಳವಾಗಿರ್ತಕ್ಕಂಥ ವಿಧೇ- ವಿಧೇಯಕವನ್ನ ಮಂಡಿಸುತ್ತಿದ್ದೇನೆ.
ವಿಧೇಯಕವನ್ನು ಮಂಡಿಸಲಾಗಿದೆ. ಮಾನ್ಯ ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಮಾನ್ಯ ಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ.